ಚಿತ್ರ ಭಕ್ತ ಕುಂಬಾರ. ಹಾಡು ಎಲ್ಲಿ ಮರೆಯಾದೆ. ರಂಗ ವಿಠಲ ರಂಗ ಪಾಂಡುರಂಗ ಎಲ್ಲಿ ಮರ್ಯಾದೆ ಪಾಂಡುರಂಗ ಯಾಕೆ ದೂರಾದೆ ಎಲ್ಲಿ ಮರ್ಯಾದೆ ವಿಠಲ ಯಾಕೆ ದೂರಾದೆ ರಂಗ ಯಾಕೆ ದೂರಾದೆ ಎಲ್ಲಿ ಮರ್ಯಾದೆ. ದೇವರು ದೇವ ಎಂಬುದು ಮರೆತೆ ಸೇವಕನಂತೆ ನನ್ನಡೆ ನಿಂತೆ. ದೇವರು ದೇವ ಎಂಬುದು ಮರೆತೆ ಸೇವಕನಂತೆ ನಿನ್ನಡೆ ನಿಂತೆ. ಮಾಧವ ನಿನ್ನ ಮಾಯಜಾಲ ಮಾಧವ ನಿನ್ನ ಮಾಯಜಾಲ ಮಾನವನ ತಿಳಿಲಿಲ್ಲ ವಿಠಲ ರಂಗ ಎಲ್ಲಿ ಮರ್ಯಾದೆ ವಿಠಲ ಯಾಕೆ ದೂರಾದೆ ವಿಠಲ ವಿಠಲ ರಂಗ ರಂಗ ರಂಗ. ಸಾಧಿಸಿ ಅರಿಯ ಪ್ರೀತಿ ಒಲವು ಪೂಜಿಸಿದಂಥ ಪೂಜರು ನೀವು. ಸಾಧಿಸಿ ಅರಿಯ ಪ್ರೀತಿ ಒಲವು ಪೂಜಿಸಿದಂಥ ಪೂಜರು ನೀವು. ಬಲ್ಲರಿ ಅವನ ಅಂತರಂಗ ಬಲ್ಲರಿ ಅವನ ಅಂತರಂಗ ಆ ಹೇಳಿ ಪಾಂಡುರಂಗ ವಿಠಲ ಎಲ್ಲಿ ವಿಠಲ ರಂಗ ಎಲ್ಲಿ ಮರ್ಯಾದೆ ವಿಠಲ ಯಾಕೆ ದೂರಾದೆ ವಿಠಲ ರಂಗ ವಿಠಲ ರಂಗ ವಿಠಲ. ಎತ್ತದಲಿಕ ಕಗ್ಗತ್ತಲಾಯಿತು ಗೊತ್ತಾಗತೆಗೆ ವಿಠಲ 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 ಜಯ ಜಯ ವಿಠಲ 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 ಜಯ ಜಯ ವಿಠಲ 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 ಜಯ ಜಯ ವಿಠಲ. ಮುತ್ತಿನಂತೆ ನಿನ್ನ ಕೈ ತುತ್ತು ತಿನ್ನುವ ಗೊತ್ತಾಯ್ತು ಬಾರೋ ವಿಠಲ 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 ಜಯ ಜಯ ವಿಠಲ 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 ಜಯ ಜಯ ವಿಠಲ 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 ಜಯ ಜಯ ವಿಠಲ. ಬತ್ತಿರ ಬದುಕು ನೆತ್ತಿರ ನೀ ಬೆಳಕ ಹತ್ತಿಸಿ ಕಾಯುವೋ ವಿಠಲ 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 ಜಯ ಜಯ ವಿಠಲ. ಎತ್ತವಳಂತೆ ನೆನೆತಿಕೊಂಡು ನನ್ನಂತ ನೋಡು ವಿಠಲ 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 ಜಯ ಜಯ ವಿಠಲ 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 ಜಯ ಜಯ ವಿಠಲ. Thank you so much.